ಯೇಸುಕ್ರಿಸ್ತನ ಎಷ್ಟು ಅದ್ಭುತವಾದ ಚಿಂತನೆಗಳಿದ್ದಾವೆ, ಅದನ್ನು ಬೋಧನೆ ಮಾಡಿ, ಜ್ಞಾನದ ವಿಚಾರವನ್ನು ಬೋಧನೆ ಮಾಡಿ. ಬಟ್ ಯಾರನ್ನು ಒಂದು ಪವಾಡದ ಮೂಲಕ ಸೆಳೆದು ಒಂದು ಅರೆಗಳಿಗೆ ಒಂದು ವಾರ ಒಂದು ತಿಂಗಳು ಇಡ್ಬೋದು, ಆಗುತ್ತಾ? ವರ್ಷಾನುಗಟ್ಟಲೆ ಇಡಲಿಕ್ಕೆ ಆಗಲ್ಲ, ಹೌದಲ್ವಾ? ನೋಡಿ, ಒಳ್ಳೆ ವಿಚಾರಗಳಿಗೆ ಅಡ್ವರ್ಟೈಸ್ಮೆಂಟ್ ಬೇಕಿಲ್ಲ. ಒಳ್ಳೆ ಪ್ರಾಡಕ್ಟ್ ಇದೆಯಂದರೆ ಆರಂಭದಲ್ಲಿ ಸ್ವಲ್ಪ ಬೇಕಾಗ್ಬೋದೇನೋ, ಬಟ್ ಅದು ಒಳ್ಳೇದಿತ್ತು ಅನ್ನೋದಾದರೆ ಬಾಯಿಂದ ಬಾಯಿಗೆ ಮೌತ್ ಪಬ್ಲಿಸಿಟಿ ಆಗಿ ಪ್ರಮೋಷನ್ ಟಿ ವಿಲಿ ಕೊಡೋದೇ ಬೇಡ, ಅಡ್ವರ್ಟೈಸ್ಮೆಂಟ್ ಕೊಡೋದೇ ಬೇಡ, ಆ ಪ್ರಾಡಕ್ಟ್ ಅದ್ಭುತವಾಗಿ ಕನ್ಸಿಸ್ಟೆಂಟಾಗಿ ಸೇಲ್ ಆಗುತ್ತೆ, ಉಳಿಯುತ್ತೆ. ಆದರೆ ನನ್ನ ಪ್ರಾಡಕ್ಟೇ ಸರಿ ಇಲ್ಲ ಅಥವಾ ನನ್ನ ಪ್ರಾಡಕ್ಟಲ್ಲೇ ದೋಷ ಇದೆ ಅಂದರೆ ನೀವು ಎಷ್ಟು ದೊಡ್ಡ ಅಡ್ವರ್ಟೈಸ್ಮೆಂಟ್ ಕೊಟ್ಟರೂ ಕೂಡ ಏನೋ ಅಡ್ವರ್ಟೈಸ್ಮೆಂಟ್ ನೋಡಿ ಆಸೆಪಟ್ಟು ಬರ್ಬೋದು, ಬಟ್ ತುಂಬ ಹೊತ್ತು ಉಳಿಯಲ್ಲ, ಹೌದಲ್ಲ? ಹಾಗೆ ನಾವು ಯಾವುದೋ ಪವಾಡ ಮಾಡಿಬಿಟ್ಟು ಇನ್ನೇನೋ ಮಾಡಿಬಿಟ್ಟು ನಾವೊಂದಷ್ಟು ಜನರನ್ನು ಮತಾಂತರ ಮಾಡಿ, ಅರೆ ಅದೊಂದು ಕೆಟ್ಟ ವಿಚಾರಕ್ಕೆ ಕೆಟ್ಟ ಪ್ರಾಡಕ್ಟಿಗೆ ದೊಡ್ಡ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಮಾತ್ರಕ್ಕೆ ಯಶಸ್ವಿ ಆಗುತ್ತಾ? ಇಲ್ವಲ್ಲ. ಕ್ರೈಸ್ತ ಧರ್ಮ ಅದೊಂದು ಶಾಂತಿಯನ್ನು ಬೋಧನೆ ಮಾಡಿದ ಧರ್ಮ. ಅದರಲ್ಲಿ ಯಾಕೆ ಈ ಹುಚ್ಚಾಟಗಳು ನಡೀತಾ ಇದ್ದಾವೆ ಅಂತ ನನಗೆ ಅರ್ಥವಾಗ್ತಾ ಇಲ್ಲ. ಅಥವಾ ನಿಮ್ಮ ಹುಚ್ಚಾಟಗಳನ್ನು ಅಥವಾ ನಿಮ್ಮ ಈ ಸುಳ್ಳು ಸುಳ್ಳು ಪ್ರವಚನಗಳನ್ನು ಅಥವಾ ಸುಳ್ಳು ಸುಳ್ಳು ಮೌಢ್ಯಗಳನ್ನು ಒಪ್ಪಿಕೊಳ್ಳುವಷ್ಟು ದೊಡ್ಡ ದಡ್ಡರು ಅಥವಾ ಅನಕ್ಷರಸ್ಥರು ಇಲ್ಲಿದ್ದಾರೆ ಅನ್ನೋ ನಂಬಿಕೆ ಅನಿಸುತ್ತೆ ಮೋಸ್ಟ್ಲಿ. ಇದಾಗಬಾರ್ದು. ಈಗ ಒಂದು ನೋಡಿ, ಈ ದೇಶ ಅವಶ್ಯವಾಗಿ ಅದೆಲ್ಲರಿಗೂ ಸೇರಿರ್ತಕ್ಕಂಥದ್ದು, ಎಲ್ಲರೂ ಬದುಕಲಿಕ್ಕೆ ಅರ್ಹರಿದ್ದಾರೆ. ಈ ದೇಶದಲ್ಲಿ ನಾವು ಮಾತ್ರ ಇರಬೇಕು ಅಂತ ಹೇಳೋದು ಮೂರ್ಖತನ. ಇದು ನಮ್ಮ ಧರ್ಮದ ಶ್ರೇಷ್ಠತೆ ನಮಗೆ ಹೇಳ್ಕೊಟ್ಟಿದ್ದಾರೆ. ಯಾರಾದರೂ ಬಂದರೆ ಅವರನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಅಯ್ಯೋ, ಈ ಭೂಮಿ ಭಗವಂತ ನಿರ್ಮಾಣ ಮಾಡಿರೋದು, ಎಲ್ಲರೂ ಭಗವಂತನ ಸೃಷ್ಟಿ, ಎಲ್ಲ ಕಡೆ ವಾಸಿಸಲಿಕ್ಕೆ ನಮ್ಮೆಲ್ಲರಿಗೂ ಹಕ್ಕಿದೆ. ಬಟ್ ದೇಶ, ದೇಶದ ಕಾನೂನು, ಈಗೇನೋ ಮನುಷ್ಯರು ಮಾಡಿಕೊಂಡ್ರು ಒಂದಷ್ಟು ಭೌಗೋಳಿಕ ವಿಚಾರಗಳು ಅಥವಾ ಭೌಗೋಳಿಕ ಗಡಿ ನಿಯಮಗಳು, ರೂಲ್ಸ್ಗಳು, ಇದ್ರ ಪ್ರಕಾರ ಹೋದರೆ ಒಂದಷ್ಟು ನಿಯಮಗಳಿದ್ದಾವೆ. ಅವರಲ್ಲಿರಬೇಕು, ಇವರು ಇಲ್ಲಿರಬಾರ್ದು, ಈ ದೇಶದಲ್ಲಿ ಇರಲಿಕ್ಕೆ ಇವರು ಅರ್ಹರಲ್ಲ, ಅದು ಇದು ಅಂತ. ಬಟ್ ಭಗವಂತನ ದೃಷ್ಟಿಕೋನದಿಂದ ನೋಡಿದ್ರೆ ಎಲ್ಲರೂ ಬದುಕಲಿಕ್ಕೆ ಯೋಗ್ಯವಾದವರೇ ಅಲ್ವಾ? ನಮಗೆ ಹೀಗೆ ಈ ಸನಾತನ ಧರ್ಮದಲ್ಲಿ ಅಥವಾ ಈ ಭಾರತ ಭೂಮಿಯಲ್ಲಿ ಕೇವಲ ನಮ್ಮವರು ಮಾತ್ರ ಇರಬೇಕು ಅಂತ ಹೇಳಿದ್ರೆ ಹಿಡ್ಕೊಂಡು ರಬ್ಬ ದಬ್ಬನ್ ರುಬ್ಬಿ ಹೇಳಿದ್ರೆ ಹಂಗೆ ಹೇಳಬಾರ್ದು ಅಂದರೆ ನೀವು ಹೆಂಗೆ ಬದುಕಬೇಕು? ಹೌದಲ್ಲ? ನಿಮ್ಮ ಧರ್ಮನ ಒಂದು ಪ್ರಚಾರ ಮಾಡಿ, ತೊಂದರೆ ಇಲ್ಲ. ಆದರೆ ಮೌಢ್ಯವನ್ನು ಹೇಳೋ ಮೂಲಕ, ಸುಳ್ಳು ಸುಳ್ಳು ಹೇಳೋ ಮೂಲಕ ಬನ್ನಿ ಒಂದು ದಿವಸದಲ್ಲಿ ರೋಗಗಳು ಹೊಂಟೋಗ್ಬಿಡ್ತವೆ. ಯಾವುದ್ರಿ ಒಂದು ದಿವಸದಲ್ಲಿ ಹೋಗೋ ದೊಡ್ಡ ರೋಗ? ಇವೆಲ್ಲ ಆಗಬಾರ್ದು. ಹ್ಞೂ ಇದು ನಮ್ಮ ಧರ್ಮದ ಅಥವಾ ನಮ್ಮ ಸನಾತನ ಧರ್ಮದ ಯುವಕ ಯುವತಿಯರು ಎಚ್ಚೆತ್ಕೊಂಡಿದ್ದಾರೆ. ಎಲ್ಲ ಒಂದಷ್ಟು ಅನಕ್ಷರಸ್ಥರನ್ನು ಅಥವಾ ಬದುಕಿನ ಜಂಜಾಟಗಳಲ್ಲಿ ಸಾಕಾಗಿ ಹೋಗಲಿ, ಆ ದೇವರನ್ನಾದರೂ ನಂಬಿದ್ರೆ ನಮಗೆ ಖುಷಿ ಸಿಗ್ಬೋದು, ನೆಮ್ಮದಿ ಸಿಗ್ಬೋದು ಅನ್ನೋ ಈ ಈ ಗೊಂದಲ, ದುಃಖ, ಅಜ್ಞಾನ ಇಲ್ಲಿರ್ತಕ್ಕಂಥವ್ರನ್ನೇನೋ ಒಂಚೂರು ನೀವು ಆಟ ಆಡಿಸ್ಬೋದು. ಅದ್ರ ಹೊರತಾಗಿ ನಮ್ಮಲ್ಲಿ ಪ್ರಜ್ಞಾವಂತರಿದ್ದಾರೆ. ನಿಮ್ಮನ್ನು ಕರೆದು ಪ್ರೀತಿಯಿಂದ ಊಟ ಇಕ್ಕದ ಮಾತ್ರಕ್ಕೆ ಮನೆಯೇ ನಿಮಗೆ ಬರ್ಕೊಡ್ತೀವಿ ಅಂತಲ್ವಲ್ಲ. ಹಾಗಂತ ಇದು ನಮ್ಮನೆ ಅಂತ ನಾನು ಹೇಳ್ತಾ ಇಲ್ಲ, ನಮಗೂ ಬದುಕು ಹಕ್ಕಿದೆ ಅಲ್ವಾ? ನಿಮ್ಮ ಧರ್ಮದ ಶ್ರೇಷ್ಠತೆಯನ್ನು ಹೇಳ್ತಾ ಹೋಗಿ, ಇನ್ನೇನು ಬೇಕು ನಿಮಗೆ? ಅದರಿಂದ ಯಾರೋ ಪ್ರೀತಿಯಿಂದ ಹೌದಪ್ಪ ನಾನಿರೋ ಧರ್ಮ ನನಗೆ ಇಷ್ಟವಾಗಲಿಲ್ಲ, ನಾನು ಈ ಧರ್ಮವನ್ನು ಸ್ವೀಕಾರ ಮಾಡ್ತೀನಿ ಅಂತ ಬಂದರೆ ಅದು ಅದ್ಭುತ, ಅದು ಜೆನ್ಯೂನ್ ಕ್ಯಾಂಡಿಡೇಟ್. ನೀವು ಸುಮ್ಮನೆ ವೀಕೆಂಡಲ್ಲಿ ಎಲ್ಲರನ್ನು ದುಡ್ಡು ಕೊಟ್ಟು ಕರೆಸ್ಕೊಂಬಿಟ್ಟು ಬನ್ನಿ ಕಾಲು ಸರಿ ಮಾಡ್ತೀನಿ, ಕೈ ಸರಿ ಮಾಡ್ತೀನಿ, ಇವೆಲ್ಲ ಆಗಬಾರ್ದು. ಹ್ಞೂ ಇವೆಲ್ಲ ಒಳ್ಳೆಯದಲ್ಲ. ಇದೇ ವಿಚಾರವನ್ನು ಮಾತಾಡ್ತಾ ಹೋದಾಗ ನಾನು ಇತ್ತೀಚೆಗೆ ಒಂದು ಸಾರ್ವಜನಿಕ ಸಭೆಯಲ್ಲಿ ಇದ್ರ ಬಗ್ಗೆ ಮಾತಾಡ್ತಾ ಇದ್ದೆ. ನನ್ನನ್ನು ತುಂಬ ಜನ ಕೇಳ್ತಿದ್ರು, ನೋಡಿ ನೀವು ಕೃಷ್ಣನ ವಿಚಾರವನ್ನು ಬೋಧನೆ ಮಾಡ್ತೀರಿ, ಬಟ್ ಇವತ್ತು ಬೇರೆ ಬೇರೆ ದೇಶದಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ಮತ್ತು ನಮ್ಮದೇ ದೇಶದಲ್ಲಿ ಸುಳ್ಳು ಸುಳ್ಳು ಅಪಪ್ರಚಾರ ಮಾಡಿ ಅಥವಾ ನಮ್ಮದೇ ಸನಾತನ ಧರ್ಮದ ಕೆಲವು ದೋಷಗಳು ಇದ್ದಾವೆ, ನಾನು ಇಲ್ಲ ಅಂತ ಹೇಳಲ್ಲ, ನಮ್ಮಲ್ಲೂ ದೋಷಗಳಿದ್ದಾವೆ, ತಿದ್ಕೊಳ್ತೀವಿ, ತಿದ್ಕೊಳ್ಬೇಕು, ಅನಿವಾರ್ಯ. ನಮ್ಮಲ್ಲಿರುವ ದೋಷಗಳನ್ನು ಹೇಳಿ ಅವರ ಧರ್ಮದಕ್ಕೆ ಸೆಳ್ಕೊಳ್ತಿದ್ದಾರೆ ಅಥವಾ ಮತಾಂತರ ಮಾಡ್ಕೊಳ್ತಿದ್ದಾರೆ, ಇದ್ರ ಬಗ್ಗೆ ನೀವು ಮಾತಾಡಬೇಕು. ಈಗ ಯಾರು ನೇರವಾಗಿ ಕೇಳಿದ್ರು ನನಗೆ, ನೀವು ಯಾಕೆ ಅದ್ರ ಬಗ್ಗೆ ಮಾತಾಡಲ್ಲ, ನೀವು ಸಾಫ್ಟಾಗಿ ಯಾಕೆ ಹೋಗ್ತೀರಾ, ನೀವು ಇದ್ರ ಬಗ್ಗೆ ವಿರೋಧ ಮಾಡಿ ಅಂತ. ನೋಡಿ, ನಾನು ಹೇಳಿದೆ, ಇದು ನಾನು ಆಗಬೇಡಿ ಅಂದ ಮಾತ್ರಕ್ಕೆ ಆಗಲ್ಲ ಅಂತ ಏನಲ್ಲ, ಅಥವಾ ನಾನು ಆಗಿಂದ ಮಾತ್ರಕ್ಕೆ ಆಗ್ತಾರೆ ಅಂತನೂ ಏನಲ್ಲ. ನಾವು ನಮ್ಮ ಮನೆಯ ಮಕ್ಕಳಿಗೆ ಬಾಲ್ಯದಿಂದಲೂ ಆ ಧರ್ಮಜ್ಞಾನವನ್ನು ನೀಡಿರಬೇಕು. ನಮ್ಮ ಆಚರಣೆಗಳೇನು, ಆಚರಣೆಗಳ ಹಿಂದಿರುವ ಉದ್ದೇಶ ಏನು, ನಮಗೆ ಮನೆ ಮುಂದೆ ರಂಗೋಲಿ ಯಾಕೆ ಹಾಕ್ತಾರೆ ಅಂತ ಮನೆ ಮಕ್ಕಳಿಗೆ ಗೊತ್ತಿಲ್ಲ, ಮಕ್ಕಳು ಬಿಟ್ಬಿಡಿ ದೊಡ್ಡವರಿಗೆ ಗೊತ್ತಿಲ್ಲ ಮನೆ ಮುಂದೆ ರಂಗೋಲಿ ಯಾಕೆ ಹಾಕ್ತಾರೆ, ಯಾಕೆ ದೀಪವನ್ನೇ ಎಲ್ಲ ಕಾರ್ಯಕ್ರಮಗಳು ಮೊದಲು ದೀಪ ಹಚ್ಚುತ್ತಾರೆ ಯಾಕೆ.
ಅಥವಾ ಬರ್ಲನ್ನು ಏನು ಕಸದ ಕಸದ ಪೊರಕೆ ಇದೆಯಲ್ಲ, ಅದನ್ನು ಯಾಕೆ ಉದ್ದುದ್ದ ನೇತಾಕು ಅಥವಾ ಗೋಡೆಗೆ ನೇತಾಕುವುದಿಲ್ಲ, ಅಥವಾ ಗೋಡೆಗೆ ಗೋಡೆ ಬದಿಯಲ್ಲಿ ಅದನ್ನು ಬುಡ ಕೆಳಗೆ ಮಾಡಿ ಯಾಕೆ ಅದನ್ನು ಇಡುವುದಿಲ್ಲ? ನಮ್ಮಲ್ಲಿ ತುಂಬ ಆಚರಣೆಗಳಿದ್ದಾವೆ. ನಾಗರ ಪಂಚಮಿ ಯಾಕೆ ಮಾಡ್ತಾರೆ? ಎಲ್ಲದಕ್ಕೂ ಒಂದು ಅರ್ಥ ಇದೆ. ಅದನ್ನು ತಿಳಿಸದೆ ಹೋದಾಗ ಅದು ಮೌಢ್ಯವಾಗಿಬಿಡುತ್ತೆ. ಅಯ್ಯೋ ಅವರೇನೋ ಮಾಡ್ಕೊಳ್ತಾರೆ ಅಂದ್ಕೊಂಡು ಗೊತ್ತಿಲ್ಲ. ತಿಳಿಸಬೇಕು, ಅದರ ಬಗ್ಗೆ ಒಂದು ಜ್ಞಾನವನ್ನು ಕೊಡ್ತಾ ಹೋಗಬೇಕು.